ಹಾ, ನಾವು ಏನ್ ನಾವು ಯಾರ ಹತ್ರ ಬಾಯ್ ಪಡ್ಕೊಳವ? ಹೋರಾಟಗಾರರ ಬಗ್ಗೆ ಇವ್ರು ಕೊಂಚ ಹೋರಾಟಗಾರನ ಇವರು ರೋಲ್ ಕಾಲ್ ಹೋರಾಟಗಾರರು ಅಂತಾರೆ. ರೋಲ ರೋಲ್ ಕಾಲ್ ಹೋರಾಟಗಾರರು ಅನ್ನೋಕೆ ಇವ್ರಿಗೆ ಏನು ಯೋಗ್ಯತೆ ಇದೆ? ಇವ್ರು ಆಲ್ರೆಡಿ ಕಮಿಷನ್ ಏಜೆಂಟ್ಗಳು. ಇವರು ಪ್ರಾಮಾಣಿಕ ಹೋರಾಟಗಾರರು ಅವರೇ, ಪ್ರಾಮಾಣಿಕ ಜನನಾಯಕರು ಅವರೇ, ಪ್ರಾಮಾಣಿಕ ಪೊಲೀಸ್ ಅಧಿ ಅಧಿಕಾರಿಗಳು ಅವರೇ, ಪ್ರಾಮಾಣಿಕ ಮಠಮಾನ್ಯಗಳಿವೆ. ಕೆಲವು ಅವಿವೇಕಿಗಳಿಂದ, ಕೆಲವು ಹಣಬಾಕರಿಂದ ಆ ಸಂಸ್ಥೆಗೆ ಹಿನ್ನಡೆ ಆಗ್ತಾ ಇದೆ. ನಮ್ಮ ಹೋರಾಟದಲ್ಲೂ ಕೆಲವು ಅವಿವೇಕಗಳಿಂದ ಹೋರಾಟಕ್ಕೆ ಹಿನ್ನಡೆ ಆಗ ಆಗಲ್ಲ. ಹೋರಾಟ ಮಾಡ್ತಾ ಇದೀವಿ ನಾವು, ಅದಕ್ಕೆ ನೀವು ಮನ್ನಣೆ ಕೊಡ್ತಾ ಇಲ್ವಲ್ಲ. ಹೋರಾಟಗಾರನ ಹೋರಾಟಗಾರನ ಕಡೆಗಣಿಸೋಂಥ ಅಯೋಗ್ಯರು ನೀವು. ವಿಧಾನಸೌಧದಲ್ಲಿ ಹೋರಾಟ ಮಾಡೋ ಅವಶ್ಯಕತೆ ಏನಿದೆ ಹೇಳಿ? ಏನಕ್ಕೆ ನೀವು ಹೋರಾಟ ಮಾಡ್ತೀರಿ ವಿಧಾನಸೌಧದಲ್ಲಿ? ನ್ಯಾಯ ಸಿಗುತ್ತೆ ಅಂತ ತಾನೆ. ಅದೇ ರೀತಿ ನಾವು ಇಲ್ಲಿ ಏನೋ ಒಂದು ಬೇರೆ ನೂರಲ್ಲಿ ಒಂದು ಹತ್ತು ಭಾಗನಾದ್ರು ನ್ಯಾಯ ಸಿಗ್ಲಿ. ಪ್ರಕೃತಿ ವಿಕೋಪಕ್ಕೆ ಹೋಗ್ತೈತೆ, ಪರಿಸರ ಸರ್ವನಾಶ ಆಗ್ತೈತೆ, ಪ್ರಾಣಿ ಪಕ್ಷಿಗಳ ಸಂಕುಲವನ್ನೇ ಸಂರ ನಿರ್ವಂಶ ಮಾಡ್ತಾ ಇದ್ದಾರೆ. ಎಲ್ಲ ನಾವೇನೋ ನಮ್ಗೆ ಹುಚ್ಚು, ನಮ್ಗೊಂದು ಸ್ವಲ್ಪ ಹುಚ್ಚು ನಮಗೆ.
ಸರ್, ಅಂದ್ರೆ ನಿಮ್ಮ ಪ್ರಕಾರ ಚಾಮುಂಡಿ ಬೆಟ್ಟದಲ್ಲಿ ಯಾವ ರೀತಿ ಅಭಿವೃದ್ಧಿಗಳಾಗಬೇಕು ಅಂತ ಸರ್?
ಚಾಮುಂಡಿ ಬೆಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಮೊದಲನೇದಾಗಿ ಸುತ್ತ ಸುತ್ತ ತನಿಖೆ ಆಗಬೇಕು. ಸುತ್ತ ಏನು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ಜಾಗ ಏನು ಚಾಮುಂಡಿ ಬೆಟ್ಟದ ಜಾಗ ಇದೆ ಅದನ್ನೆಲ್ಲ ಒತ್ತುವರಿ ಜಾಗನ ಸರ್ಕಾರದ ವಶಕ್ಕೆ ತಗೋಬೇಕು. ಸುತ್ತ ಒಂದು ಫೆನ್ಸಿಂಗ್ ಹಾಕ್ಸ್ಬೇಕು, ಆಯ್ತಾ? ರಸ್ತೆಗಳ ಸ್ವಲ್ಪ ಕ ನಿಯತ್ತಾಗಿ ಕಲ್ಪ ಆ ರಸ್ತೆಗಳ ಈಗ ನೋಡಿ ನೋಡಿ ನಮ್ಗೆ ಕೋಪ ಆಗ್ತೈತೆ, ಇಲ್ಲೇ ಕೋಪ ಬರೋದು. ಅಭಿವೃದ್ಧಿ ಅಭಿವೃದ್ಧಿ ಅಂತಿರಲ್ಲ, ಆ ಒತ್ತುವರಿ ಗೋಡೆಗಳು ಕಟ್ಟಿದಿರಲ್ಲ, ಆ ಗೋಡೆನ ಒಬ್ಬ ಕೊಟ್ಟರು ಬಿದ್ದೈತದೆ. ಎಲ್ಲಿ ಇವ್ರು ಅಭಿವೃದ್ಧಿ ಮಾಡೋದು? ಎತ್ತು ಒತ್ತುವರಿ ಗಾಡ ಒತ್ತುವರಿ ಗೋಡೆ ಹಾಕೋದೇನಕ್ಕೆ? ಏನಾದ್ರು ಅಪಘಾತಗಳಾದರೆ, ಏನಾದ್ರು ಸಮಸ್ಯೆಗಳಾಗಿ, ಏನೋ ಒಂದು ಬ್ರೇಕ್ ಫೇಲೋ ಇನ್ನೊಂದು ಇನ್ನೊಂದು ಏನೋ ಆದರೆ ಗೋಡೆ ತಡೀಲಿ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಉಸ್ ಕುಸ್ತು ಬಿದ್ದೋಯ್ತದಲ್ಲ. ನೋಡಿ, ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಹರಿಬಿಟ್ಟಿದ್ದೇವೆ ನಾವು. ಅಲ್ಲೆಲ್ಲ ಅಲ್ಲೆಲ್ಲ ಪ್ರಾಮಾಣಿಕವಾಗಿ ನೀವು ಮಾಡಿ.